ಅಲ್ಲ
ಹೇಳಕ್ ಒಂಚೂರು ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್.
ಪ್ರಥಮ್ ಅವರೇ.
ಒಂದು ಅವಕಾಶ ಕೊಟ್ಟರೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ, ಚುಚ್ಚೋಕ್ ಬಂದವರೇ, ಚುಚ್ಚೋಕ್ ಬಂದವರೇ.
ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಅವಹೇಳನಕಾರಿಯಾಗಿ ಮಾತಾಡಬೇಕು?
ಏ ಮಂಜು, ಯಾಕೆ ಆವೇಶ? ನಾ ಹೇಳಿಲ್ಲ ಕ್ರಮ ಜರುಗಿಸ್ತೀನಿ ಅಂತ.
ಕಾನೂನು ಉಲ್ಲಂಘನೆ ಮಾಡಿಲ್ಲ ಸರ್, ಕಾನೂನು ಉಲ್ಲಂಘನೆ ಮಾಡಿಲ್ಲ ಸರ್.
ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರು ಹಂಗೆಲ್ಲ ಮಾಡಂಗಿಲ್ಲ ನೋಡು.
ಸಾಹೇಬ್ರು ಹೇಳಿದಾರಲ್ವಾ? ಹಂಗೆಲ್ಲ ಮಾಡಂಗಿಲ್ಲ. ಕಾನೂನಲ್ಲಿ ಸಾಹೇಬ್ರು ಹೇಳಿದ್ದಾರೆ, ನ್ಯಾಯ ಕೊಡಿಸ್ತೀರಾ ನೀವು?
ಅವರು
ಕ್ಷಮೆ ಕೇಳೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇದು ಸುಮ್ಮನೆ ಇರು ಮಂಜು.
ಅಲ್ಲ
ಹೇಳಕ್ ಒಂಚೂರು ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್.
ಪ್ರಥಮ್ ಅವರೇ,
ಒಂದು ಅವಕಾಶ ಕೊಟ್ಟರೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ, ಚುಚ್ಚೋಕ್ ಬಂದವರೇ, ಚುಚ್ಚೋಕ್ ಬಂದವರೇ.
ಅಲ್ಲ ಇದು ಏನಪ್ಪ ನೀವೆಲ್ಲ ನಾವು ಕಾನೂನು ತಿಳುವಳಿಕೆ ಇರುವಂತವ್ರು ಈ ರೀತಿ ಮಾಡ್ಬೋದಾ?
ನಾವು ನಿಮ್ಗೆ ಬೆಲೆ ಕೊಡ್ತೀವಿ.
ಕಾನೂನು ಕೈಗೆ ತಗೋಬೋದಾ? ನೀವ್ ಹೇಳ್ರಿ, ಮಾಡ್ಬೋದಾ?
ಸರ್, ನಾವು ಕಾನೂನು ತಗೋದು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ಅವ್ ನಾವು ಕೈ ಮಾಡಿಲ್ಲ ಸರ್.
ನೀನು ಮಾತಾಡಪ್ಪ, ಮಾತಾಡು, ಆರ್ಗ್ಯುಮೆಂಟ್ ಮಾಡು, ಏನ್ ಹೇಳ್ತೆ ಇದ್ ಮಾಡು. ಕೈ ಮಾಡೋದು ತಪ್ಪಲ್ವಾ?
ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ, ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ
ಅವೆಲ್ಲ ಅವೆಲ್ಲ ಮಾಡಕ್ ಹೋಗ್ಬಾರ್ದು ಅವೆಲ್ಲ. ಅದನ್ನು ತಪ್ಪೇ ಕಾನೂನು ಪ್ರಕಾರವಾಗಿ, ಅದು ತಪ್ಪು ತಾನೆ?
ಸರ್. ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್, ನಿಮ್ಮ ಲೆಕ್ಕಾಚಾರದಲ್ಲಿ ಅದು ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ I R ಮಾಡಿ ಸರ್.
ನೋಡು ಮಂಜು, ನಾನು ಆಗ್ಲೇ ನಿಮ್ಗೆ ಏನ್ ಸಮಾಧಾನವಾಗಿ ಏನ್ ಹೇಳ್ದೆ ಏನ್ ಹೇಳ್ದೆ ಸಮಾಧಾನವಾಗಿ?
ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು, ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಸರ್. ಸರ್, ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಬಾಬಾ ಸಾಹೇಬರು ಕೊಟ್ಟಿದ್ದ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್.
ನೋಡಪ್ಪ, ಬರವಣಿಗೆ ಬರ್ಕೊಡು, ನೀ ಕಣ್ಸಪ್ಪ, ಒಳ್ಳೇದು, ನೀವು ಮಾಡ್ರಿ. ನೀವೇನನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೊಂಡ್ ಮಾಡ್ರಿ. ನೋಡಿ, ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಂತಂದ್ರೆ.
ಸರ್, ಸ್ಟೇಷನ್ ಅಲ್ಲಿ ಮಾಡಿ.